ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದವರಿಂದ 2026ನೇ ವರ್ಷದ ನೂತನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಂದ್ರಹಳ್ಳಿಯ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯಲ್ಲಿ ಸಮಾಜ ಸೇವಕರಾದ ಶ್ರೀ ಮಂಡ್ಯ ಮಲ್ಲೇಶಣ್ಣ ಹಾಗೂ ಮಂಜೂರವರ ಸಹಯೋಗದಲ್ಲಿ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮಲ್ಲೇಶ್ ಕೆಎನ್ ರವರು 2026ನೇ ಸಾಲಿನ ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಸಿಹಿ ಹಂಚಿದರು. ಈ ವೇಳೆ ಸಂಘದ ಅಧ್ಯಕ್ಷರಾದ ಮಲ್ಲೇಶ್ ಕೆಎನ್ ರವರು ಮಾತನಾಡಿ "ಮೊದಲಿಗೆ ಮಂಡ್ಯ ಮಲ್ಲೇಶ್ ರವರಿಗೆ ಕೃತಜ್ಞತೆಗಳು. ನಮ್ಮ ಸಂಘಟನೆಯಲ್ಲಿ ಏನೇ ಕಾರ್ಯಕ್ರಮ ನಡೆದರೂ ಮಂಡ್ಯ ಮಲ್ಲೇಶ್ ಅಣ್ಣನವರು ಸಹಕಾರ ನೀಡುತ್ತಾ ಬಂದಿದ್ದಾರೆ. ಮುಂದೆಯೂ ಕೂಡ ಹೀಗೆ ಸಹಕಾರ ನೀಡಲಿ ಹಾಗೂ ಸಂಘಟನೆಯ ಸದಸ್ಯರು ಸಹ ಎಲ್ಲ ಕಾರ್ಯಗಳಿಗೂ ಒಮ್ಮತದಿಂದ ಚರ್ಚಿಸಿ ಯಾವುದೇ ರೀತಿ ಅಸಮಾಧಾನವಿಲ್ಲದೆ ನಮ್ಮ ಜೊತೆ ಕೈಜೋಡಿಸುತ್ತಾ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಗಂಗಣ್ಣ ಎಂ, ಮಂಗೇಶ್, ರಂಗಸ್ವಾಮಿ, ರಾಮಮೂರ್ತಿಗೌಡ, ಪ್ರಧಾನ ಕಾರ್ಯದರ್ಶಿಗಳಾದ ಮಲ್ಲೇಶ್ ಕೆ, ಖಜಾಂಚಿ ಮಂಜುನಾಥ್ ಎಸ್, ಉಪಾಧ್ಯಕ್ಷರುಗಳಾದ ರಘುಜಿ, ರವಿ ಎಸ್, ಶ್ರೀನಿವಾಸ್, ರಾಮಸ್ವಾಮಿ, ಜಂಟಿ ಕಾರ್ಯದರ್ಶಿಗಳಾದ ಸತೀಶ್ ಎಂ, ಸಂಘಟನಾ ಕಾರ್ಯದರ್ಶಿಗಳಾದ ಶಿವೇಗೌಡ, ಸಹ ಸಂಘಟನಾ ಕಾರ್ಯದರ್ಶಿಗಳಾದ ವೆಂಕಟೇಶ್ ಎಚ್ಎಸ್, ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಜಿಕೆ, ಸಂಚಾಲಕರಾದ ಸತೀಶ್ ಆರ್, ಕಾನೂನು ಸಲಹೆಗಾರರಾದ ಮಂಜುನಾಥ್ ಟಿ, ಕಾರ್ಯಕಾರಿಣಿ ಸದಸ್ಯರಾದ ಶ್ರೀನಿವಾಸ್, ಕೃಷ್ಣೇಗೌಡರು, ನಾಗರಾಜ್, ಕಾಂತರಾಜ್, ಲೋಕೇಶ್, ಕೆಂಪಯ್ಯ, ರಂಗಸ್ವಾಮಿ ಎಂ, ರವಿ ಕೆಎಂ, ಬೆಟ್ಟಸ್ವಾಮಿ, ಶಿವರಾಮಯ್ಯ ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯರು, ನಾಗರಿಕರು ಉಪಸ್ಥಿತರಿದ್ದರು.
ಈ ಕ್ಯಾಲೆಂಡ್ರು ಬಿಡುಗಡೆ ಟೈಮಲ್ಲಿ ನಾನು ಹೇಳೋದು ಏನಂತ ಅಂದರೆ, ನನ್ನ ಎಲ್ಲ ಕಮಿಟಿ ಮೆಂಬರ್ಗಳು ಹಾಗೂ ನಮ್ಮ ಕುಲ ಬಾಂಧವರು ತುಂಬ ಸಪೋರ್ಟ್ ಚೆನ್ನಾಗಿ ಮಾಡ್ತಾಯಿದ್ದೀರಿ. ಇದೇ ಥರ ಸಪೋರ್ಟ್ ಮಾಡಿ. ಹಾಗೂ ಇದರಲ್ಲಿ ಇನ್ನೊಂದು ನೆನೆಸ್ಕೋಬೇಕು, ನಮ್ಮ ಮಂಡ್ಯ ಮಲ್ಲೇಶಣ್ಣವ್ರು ನೆನೆಸ್ಕೋಬೇಕು. ಅವರು ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ, ಏನೇ ಮಾಡ್ತೀವಿ ಅಂತಂದರೆ ಅವರು ನಮ್ಮ ಕೈ ಜೋಡಿಸ್ತಾರೆ ಎಲ್ಲದಕ್ಕೂ. ನಾವು ಇದ್ದೀವಿ, ನೀವು ಮಾಡಿ ಅಂತ. ಹೀಗೆ ನಿಮ್ಮ ಪ್ರೋತ್ಸಾಹ ಎಲ್ಲ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಾನು ತುಂಬ ಖುಷಿ ಆಗ್ತದೆ. ಅವ್ರು ಬರಬೇಕಾಯ್ತು, ಕೆಲವು ಕಾರಣಗಳಿಂದ ಬಂದಿಲ್ಲ. ಖಂಡಿತ ಎಷ್ಟು ಬಂದು ಜಾಯ್ನ್ ಆಯ್ತಾರೆ ಅವ್ರು. ಯಾವುದೋ ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ನಮ್ಮ ಇಲ್ಲಿ ಸೇರಿರೋರ್ಗೆಲ್ಲರಿಗೂ ನಾನು ತುಂಬ ಹೃದಯದ ಕೃತಜ್ಞತೆ ತಿಳಿಸ್ತೀನಿ. ಧನ್ಯವಾದಗಳು.
ಈಗ ಮೂರನೇ ವರ್ಷ ಕೆಂಪೇಗೌಡ ಜಯಂತಿ ಎಲ್ಲ ಮಾಡಿದ್ವಿ. ಎರಡನೇ ವರ್ಷದ್ದು, ಮೂರನೇ ವರ್ಷದ್ದು ಮಾಡಬೇಕು. ಆದರೆ ಇವಾಗ ಮೊದಲನೇ ವರ್ಷಕ್ಕೋಸ್ಕರ ನಾವು ಹೋದನೇ ವರ್ಷವೂ ಮಾಡಿದ್ವಿ. ಈ ವರ್ಷವೂ ಕ್ಯಾಲೆಂಡರ್ ಮಾಡಿ ಎಲ್ಲ ಮೆಂಬರ್ಸ್ಗೂ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದೇ ಥರ ಸಹಕಾರ ಕೊಡಿ. ನಮಗಿನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮೆಂಬರ್ಶಿಪ್ ಮಾಡಿ ನಮ್ಮ ಸಂಘನ ಅಭಿವೃದ್ಧಿ ಪಡಿಸಬೇಕು ಅನ್ನೋ ತಮ್ಮಲ್ಲಿ ಮನವಿ ಮಾಡ್ಕೊಂಡು.
ಅಧ್ಯಕ್ಷ ಕ್ಷೇಮಾಭಿವೃದ್ಧಿ ಸಂಘದಿಂದ 2026ರ ಕ್ಯಾಲೆಂಡರ್ನ ಮುಖಪುಟವನ್ನು ಇವತ್ತು ಬಿಡುಗಡೆ ಮಾಡಿದ್ವಿ. ಸಕಲ ಎಲ್ಲರಿಗೂ, ಸದಸ್ಯರು ಎಲ್ಲರಿಗೂ ಭಗವಂತ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಹೊಸ ವರ್ಷದ ಶುಭಾಶಯನ ಕೋರ್ತಾ ಇದ್ದೀನಿ.
ತಡಿ ತಡಿ.
ನಾವು ಈ ದಿನ ಕೆಂಪೇಗೌಡರದು ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ವರ್ಷ ಎರಡನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಬಟ್ ಕೆಂಪೇಗೌಡರ ಜಯಂತಿನ 12 ದಿವಸದಲ್ಲಿ ನಾವು ಚೆನ್ನಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ಎಲ್ಲರೂ ನಮಗೆ ಒಕ್ಕಲಿಗ ಸಂಘದವರೆಲ್ಲ ಸೇರ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಕುಲ ಬಾಂಧವರಿಗೆ ವಂದನೆಗಳು, ಕೆಂಪೇಗೌಡರಿಗೆ ಜಯವಾಗಲಿ.
ನಮ್ಮ ಎಲ್ಲನೂ ಒಂದು ಟೀಮ್ ಮಾಡ್ಕೊಂಡು ಆ ಬರೋಂಥ ಜನಗಳ್ನೂ ಒಳ್ಳೆ ಯಾವುದೇ ಆಗಲಿ ಕುಂದುಕೊರತೆ ಎಲ್ಲ ಕೇಳ್ಕೊಂಡು ಕ್ಲೀನಾಗಿ ನಮ್ಮ ಕಾರ್ಯಗಳು ಯಾವುದೇ ಬಂದರೂ ಸ್ಪಂದಿಸ್ತಾರೆ, ಒಳ್ಳೆ ಕಾರ್ಯಕ್ರಮನೂ ಮಾಡ್ತೀವಿ ಅಂತ ಇದು ಮಾಡ್ತಾರೆ. ಎಲ್ಲರನ್ನೂ ಒಂದು ಗೂಡಿಸಿ ಮಾಡ್ತಾ ಇದ್ದೀವಿ. ಈ ಕ್ಯಾಲೆಂಡರ್ ಇವತ್ತು ಅಧ್ಯಕ್ಷ ಕಡೆಯಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ.
ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ.